ಇದೆ. ಅವ್ರಿಗಿಷ್ಟೇ ನಾನು ಹೇಳೋದು, ನೀವು ಬರೀ ಒಂದು ನಾಲ್ಕೈದು ಜನ ಸ್ಟಾಫು ಇಟ್ಕೊಂಡು ನನ್ನ ಪ್ರೋಗ್ರಾಮ್ನ ವಾಚ್ ಮಾಡೋದು ಏನೂ ಆಗೋದಿಲ್ಲ. ನೀವೆಲ್ಲ ಮುಂದಕ್ಕೆ ಜನರಿಗೆ ಪ್ರಚಾರ ಮಾಡಬೇಕು. ನಮ್ಮ ಆಚಾರ ವಿಚಾರಗಳು ಪ್ರಚಾರ ಆದಾಗ ಮಾತ್ರ ಜನರಿಗೆ ನೀವು ಇಂಥ ಸೌಲಭ್ಯನ ಒದಗಿಸ್ಕೊಡ್ತಾ ಇದ್ದೀರಾ ಅಂಥೇಳಿ ಗೊತ್ತಾಗ್ತದೆ. ಅದಕ್ಕೆ ಮುಂದಕ್ಕೆ ಯಾವುದೇ ಕಾರ್ಯಕ್ರಮ ಈ ಥರ ವಿಜುವಲಲ್ಲಿ, ವರ್ಚುವಲಲ್ಲಿ ನಾವು ಮಾಡಿದಾಗ ಸ್ಥಳೀಯ ನಿಮ್ಮ ಹಾಸ್ಪಿಟ್ಲ್ಗಳಲ್ಲಿರುವಂಥ ನಮ್ಮ ಕಮಿಟಿ ಮೆಂಬರ್ಸು, ನಾಯಕರುಗಳು, ಎಲ್ಲ ನಾಯಕರು, ಎಲ್ಲ ಪಕ್ಷದವ್ರನ್ನೂ ಕರೆಸಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಂಭ್ರಮ ಸಂತೋಷವನ್ನು, ಈ ಸರ್ಕಾರ ಮಾಡ್ತಾರಂಥ ಕಾರ್ಯಕ್ರಮವನ್ನು ಜನರಿಗೆ ಪ್ರಚಾರ ಮಾಡಿ ಈ ಸೇವೆಯನ್ನು ಪಡ್ಕೊಳ್ಳಿಕ್ಕೆ ತಾವೆಲ್ಲ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು. ಈ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮನ್ನ ಎಲ್ಲ ವೀಕ್ಷಣೆ ಮಾಡ್ತಾರಂಥ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರಿಗೆ ಮತ್ತು ನಾಗರಿಕರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಕೋವಿಡ್ ಆದಮೇಲೆ ಇಡೀ ದೇಶದಲ್ಲೇ ಒಂದು ದೊಡ್ಡ, ಪ್ರಪಂಚದಲ್ಲಿ ದೇಶದಲ್ಲೇ ಒಂದು ದೊಡ್ಡ ಚರ್ಚೆ ಇವತ್ತು ಗ್ರಾಸವಾಗಿದೆ. ನಮ್ಮ ದಿನೇಶ್ ಗುಂಡೂರಾಯರು ಅದ್ರ ಬಗ್ಗೆ ವ್ಯಾಪಕವಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಕಾಳಜಿ ವಹಿಸಿ ಇದಕ್ಕೊಂದು ಹೊಸ ರೂಪವನ್ನು, ನಮ್ಮ ಜನರ ಏನು ಪ್ರಾಣವನ್ನು ಉಳಿಸ್ಲಿಕ್ಕೆ ಏನೆಲ್ಲ ಸಹಾಯ ಮಾಡಬೇಕು ನಮ್ಮ ಸರ್ಕಾರ ಇವತ್ತು ತೆಗೆದುಕೊಂಡು ಬರ್ತಾ ಇದೆ. ಇವತ್ತು ಇಡೀ ದೇಶಕ್ಕೆ ನಮ್ಮ ಆರೋಗ್ಯ ಇಲಾಖೆ ಒಂದು ಮಾದರಿಯಾದಂಥ ಸೇವೆಯನ್ನು ನಾವು ಮಾಡಿಕೊಂಡು ಭಾಳ ಸರಳ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು CSR ವತಿಯಿಂದ ಕೆಲವರೆಲ್ಲ ಬಂದು ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ಜನರಿಗೆ ಕನ್ನಡಕವನ್ನು ಒದಗಿಸ್ಕೊಟ್ಟು ಉಚಿತವಾದ ಸೇವೆಯನ್ನು ನಮ್ಮ ಸರ್ಕಾರ ಜೊತೆಯಲ್ಲಿ ಕೈ ಜೋಡಿಸಿದ್ದೀರಿ. ಅದಕ್ಕೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. SM ಕೃಷ್ಣರವರ ಅವಧಿಯಲ್ಲಿ ಯಶಸ್ವಿನಿ ಕಾರ್ಯಕ್ರಮ ಅಂಥೇಳಿ ಪ್ರಾರಂಭವನ್ನು ಮಾಡಿದೋ. ಅದನ್ನು ಮಾಡಿ ಜನರಿಗೆ, ಬಡವರಿಗೆ, ಹಸಿರು ಕಾರ್ಡ್ ಇರೋರಿಗೆಲ್ಲ ಕೂಡ ಭಾಳ ಉಚಿತವಾದಂಥ ಒಂದು ಆರೋಗ್ಯದ ಸೇವೆಯನ್ನು ಮಾಡಲಿಕ್ಕೆ ಅಲ್ಲಿಂದ ಪ್ರಾರಂಭವನ್ನು ಮಾಡಿದೋ. ಅದನ್ನು ನೋಡಿ ಸೆಂಟ್ರಲ್ ಗೌರ್ಮೆಂಟವರು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದ್ರು. ಈಗೂ ಕೂಡ ಇವತ್ತು ನಾವು ಮನುಷ್ಯನ ವಯಸ್ಸಾದ ಮೇಲೆ ಕೆಲವರು ಚಿಕ್ಕಗೆ ಪ್ರಾರಂಭ ಆಗ್ತದೆ, ಕೆಲವರು 40 ವರ್ಷ ಆದಮೇಲೆ ಪ್ರಾರಂಭ ಆಗ್ತದೆ, ಕೆಲವರು 60 ವರ್ಷ ಆದ್ಮೇಲೆ ಆಗ್ತದೆ. ಹಲ್ಲು, ತಲೆನೋವು, ಕಣ್ಣಿಗೆ, ಬೆನ್ನಿಗೆ, ಹಿಂಗೆ ಎಲ್ಲ ಥರದ ಕಾಯಿಲೆಗಳು, ಮೆದು ರೋಗ, ಬೇಕಾದಷ್ಟು ರೀತಿ ಎಲ್ಲ ಈಗ ಭಾಳ ಸ್ಪೆಷಾಲಿಟಿಗಳು ಕೂಡ ಇವತ್ತು ಪ್ರಾರಂಭಗಳಾಗೋಗ್ಬಿಟ್ಟಿದೆ. ಅದಕ್ಕೆಲ್ಲದಕ್ಕೂ ಕೂಡ ಇವತ್ತು ನಾವು ಉತ್ತೇಜವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ಭಾಳ ಸಂತೋಷ. ವಿಜಯನಗರ ಕ್ಷೇತ್ರ ನಾನು ಆಗಾಗ ಈ ಕಡೆ ಎಲ್ಲ ಬಂದು ಓಡಾಡ್ತಾ ಇರ್ತೀನಿ. ಈ ಕ್ಷೇತ್ರದಲ್ಲಿ, ವಿಜಯನಗರ ಕ್ಷೇತ್ರದಲ್ಲಿ ಮತ್ತು ನಮ್ಮ ಈ ಒಂದು ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಭಾಳ ಚೆನ್ನಾಗಿ ಎಲ್ಲ ಕಡೆ ಬೇಕಾದಷ್ಟು ಕಂಪ್ಲೇಂಟ್ ಇದೆ ನನಗೆ. ವಿಜಯನಗರ ಕ್ಷೇತ್ರ ಮತ್ತು ಗೋವಿಂದರಾಜ ಕ್ಷೇತ್ರದಲ್ಲಿ ಯಾರು ಬಂದು ನಮ್ಮ ರೋಡ್ ಸರಿ ಇಲ್ಲ, ನಮ್ಮ ಚರಂಡಿ ಸರಿ ಇಲ್ಲ, ನಮ್ಮಲ್ಲಿ ಕೆಲಸ ಇಲ್ಲ, ನಮ್ಮಲ್ಲಿ ಯಾರು ಲಂಚ ಕೇಳ್ತಾ ಇಲ್ಲ, ಕೊಡುವಂತ ಕೇಳ್ತಾ ಇಲ್ಲ ಅಂತೇಳಿ ಜನರು ಕೂಡ ಭಾಳ ಸಂತೋಷವಾಗಿ ಇವತ್ತು ಇದ್ದಾರೆ. ಸೊ ಸರ್ಕಾರದ ಪರವಾಗಿ ನಮ್ಮ ಇಬ್ಬರು ಶಾಸಕರು ಕೂಡ ನಾನು ಅಭಿನಂದಿಸ್ತೀನಿ. ಭಾಳ ಉತ್ತಮವಾಗಿ ಅವರು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ, ಪಾರದರ್ಶಕವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಗುಣಮಟ್ಟದ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ಎಲ್ಲ ವರ್ಗದ ಜನರು ಕೂಡ ಭಾಳ ಸಮಾನತೆಯಿಂದ ಅವರು ನೋಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಕೂಡ ಒಂದು ಪಕ್ಷದ ಅಧ್ಯಕ್ಷನಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಕೂಡ ಇಬ್ಬರು ಕೂಡ ನಾನು ಅರ್ಪಿಸೋದಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ಭಾಳ ಜವಾಬ್ದಾರಿ ಇದೊಂದು ಸೇವೆ, ಮಾನವನ ಸೇವೆ, ಮಾನವನ ಸೇವೆನೇ ಮಾಧವನ ಸೇವೆ, ಇದು ನಮ್ಮ ಮೂಲ ಸಂಕಲ್ಪ. ಇಲ್ಲಿ ಜಾತಿ ಧರ್ಮ ಯಾವುದೂ ನಾವು ಇಟ್ಕೊಳ್ಳೋದಿಲ್ಲ ಮಾನವೀಯತೆಯಲ್ಲಿ. ಇವತ್ತು ಆ ಸೇವೆಯನ್ನು ನಮ್ಮ ಸರ್ಕಾರ ಬದ್ಧವಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ನಿಮ್ಮ ಆಶೀರ್ವಾದ ಎಲ್ಲ ಈ ಸರ್ಕಾರಕ್ಕೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇದನ್ನು ಗಮನಿಸ್ತಾ ಇರುವಂಥ ಎಲ್ಲ ಸುಮಾರು 310 414 ಕಡೆನೋ 90 ಕಡೆನೋ ಏನು ನೀವು ನಮಗೆ ವರ್ಚುವಲಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಿ, ನಮ್ಮ ಭಾಷಣ ಕೇಳ್ತಾ ಇದ್ದೀರಿ, ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನಿಮಗೂ ಕೂಡ ಹೆಚ್ಚಿಗೆ ಜವಾಬ್ದಾರಿ ಇರಲಿ ಅಂತೇಳಿ ಇವತ್ತು ನಾನು ಕಣ್ ಟೆಸ್ಟ್ ಮಾಡಿಸಿದ್ದೀನಿ. ನಮ್ಮ ದಿನೇಶು ಕೃಷ್ಣ ಇಬ್ಬರು ನನಗೂ ಒಂದು ಕನ್ನಡಕ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ, ರೀಡಿಂಗ್ ಕನ್ನಡಕ. ನಾನು ಒಂದು ಹಾಕೊಂಡಿರ್ತೀನಿ, ಅವ್ರಿಗೆ ಒಂದು ಫ್ರೀ ನನಗೂ ಕೊಡ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಸೊ ಇಷ್ಟಿದೆ, ನಿಮ್ಮೆಲ್ಲರೂ ಕೂಡ ಶುಭ ಆಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಆಗಿರೋದ್ರ ಬಗ್ಗೆ ಒಂದು ಹೊಸ ರೂಪ ಅವ್ರು ಹೇಳ್ತಾ ಇದ್ದಾರೆ. ನಾವು ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ಉದ್ಘಾಟಕರ ಭಾಷಣವನ್ನು ನೆರವೇರಿಸಿದಂಥ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ವಂದನಾರ್ಪಣೆಗಾಗಿ doctor Chandrika BK, JD ophtho department ಅವರನ್ನು ಬರ್ಮಾಡ್ಕೊಳ್ತಾ.